ಭಾರತ ದೇಶದಲ್ಲಿ ಜೀವಿಸುತ್ತಿರುವ ಎಲ್ಲ ಸರ್ವಧರ್ಮದ ಜನಾಂಗದವರಿಗೂ ವಿವೇಕಾನಂದರ ತತ್ವ ಸಿದ್ಧಾಂತಗಳು, ಬೋಧನೆಗಳು ಈಗಿನ ಸಮಾಜಕ್ಕೆ ಪ್ರೇರಣೆಯಾಗಿವೆ ಎಂದು ನೆಹರು ಯುವ ಕೇಂದ್ರ ಜಿಲ್ಲಾ ಯುವಜನಾಧಿಕಾರಿ ಸುಹಾಸ್ ಹೇಳಿದ್ದಾರೆ.
ಆಧ್ಯಾತ್ಮಿಕ ನಾಯಕ ಹಾಗೂ ಒಬ್ಬ ದೊಡ್ಡ ಏನು 19th ಸೆಂಚುರಿಯಲ್ಲಿ ಒಬ್ಬ ದೊಡ್ಡ ಫಿಲಾಸಫರ್ ಅಂದರೆ ಸ್ವಾಮಿ ವಿವೇಕಾನಂದರ ಹೆಸರು ಫಸ್ಟ್ ನಮಗೆಲ್ಲರಿಗೂ ನೆನಪಾಗುತ್ತೆ. ಅವರ ಜನ್ಮ ದಿನಾಚರಣೆಯನ್ನು ಜನವರಿ 12 ಪ್ರತಿ ವರ್ಷ ಕೇಂದ್ರ ಸರ್ಕಾರ ನಮ್ಮ ದೇಶದ ಎಲ್ಲೆಡೆ ಏನು ಒಟ್ಟಾಗಿ ನಿಮ್ಮ ಒಂದು ರಾಷ್ಟ್ರೀಯ ಯುವ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ. ಬೋಧನೆಗಳು ಎಲ್ಲ ವರ್ಗಕ್ಕೂ, ಬಡವರು, ಎಲ್ಲ ಜನರಿಗೂ ಸೇರಿದರು. ಆದರೆ ಅವರು ವಿಶೇಷವಾಗಿ ಒತ್ತು ನೀಡಿದ್ದು ನಿಮ್ಮ ಶಕ್ತಿಯ ಮೇಲೆ, ನಿಮ್ಮ ಯುವ ಜನರು, ನಮ್ಮ ಯುವ ಅಂದರೆ ಈ ದೇಶದ ಯುವ ಜನರ ಮೇಲೆ ಅಪಾರವಾದ ನಂಬಿಕೆಯನ್ನು, ನಿಮ್ಮ ಶಕ್ತಿಗೆ ಒಂದು ವಿಷನನ್ನು ಇಟ್ಕೊಂಡಿದ್ದವರು ಅಂದರೆ ಸ್ವಾಮಿ ವಿವೇಕಾನಂದರು. ಸೊ ಅಂಥವರ ಜನ್ಮ ದಿನಾಚರಣೆಯನ್ನು ಸಾಂಸ್ಕೃತಿಕ ಚಟುವಟಿಕೆಗಳಾಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಈ ರೀತಿ ಉದ್ಯೋಗ, ಇಂಥ ಒಳ್ಳೆಯ ಹವ್ಯಾಸಗಳನ್ನು ದಿಂದ ದೂರ ಉಳಿದು ಬೇರೆ ಇನ್ನಿತರ ದುಶ್ಚಟಗಳಿಗೆ ಬಲಿಯಾಗ್ತಿದ್ದಾರೆ. ಅದು ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅಥವಾ ಯಾವುದು ಡ್ರಗ್ಸ್ ಆಗಿರ್ಬೋದು. ಮೊಬೈಲ್ ಬಂದ ಮೇಲಂತೂ ಹೆಚ್ಚಿಗೆ ನಮ್ಮ ಸಮಯ, ಪ್ರತಿನಿತ್ಯ ಸಮಯ ಮೊಬೈಲೇ ಹೆಚ್ಚಿಗೆ ಕಳೆದು ಇದು ಅಂತೆಲ್ಲ ಆಡಿಕೊಂಡು ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾಯಿದ್ದೀವಿ ಹಾಗೂ ನಮ್ಮ ಶಕ್ತಿಯನ್ನು ಸೊ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇನ್ನೊಂದು ಏನಪ್ಪ ಅಂದರೆ ನಿಮ್ಮಲ್ಲಿರುವಂಥ ಶಕ್ತಿಯ ಬಗ್ಗೆ ಒಂದು.
ನಗರದ ಅಮೃತ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನಲ್ಲಿ ನೆಹರು ಯುವ ಕೇಂದ್ರ, ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ, ನೀಲಕಂಠಯ್ಯ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಅಮೃತ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ 162ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಉಪನ್ಯಾಸಕ ವಿಜಯ್ ಕುಮಾರ್, ಮಡಿಲು ಸಂಸ್ಥೆಯ ಕಾರ್ಯದರ್ಶಿ ಆನಂದ್ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವೀರಭದ್ರ ಸ್ವಾಮಿ, ಅರುಣ್ ಕುಮಾರ್, ಮಹಾಜರ್ ಉಲ್ಲಾ, ಅಮೃತ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜು ಪ್ರಾಂಶುಪಾಲರಾದ ದುರ್ಗಪ್ಪ, ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತ ಲಕ್ಷ್ಮಮ್ಮ, ಮಡಿಲು ಸಂಸ್ಥೆ ಸದಸ್ಯರಾದ ಪ್ರದೀಪ್, ಪ್ರವೀಣ್, ಮಹಾಂತೇಶ್, ಭರತ್ ಇತರರು ಹಾಜರಿದ್ದರು.